ಗಿನ್ನಿಸ್ ದಾಖಲೆ ಪಟ್ಟಿಗೆ ಕುಮಾರಿ ಆರಾಧನಾ ಸುಬೋಧ ರಾಬ ಹೆಸರು ಸೇರ್ಪಡೆ. ರೋಣ ಪಟ್ಟಣದ ಗ್ರೀನ್ವುಡ್ ಇಂಟರ್ನ್ಯಾಷನಲ್ ಆಂಗ್ಲ ಮಾಧ್ಯಮ ಶಾಲೆಯ 5ನೇ ತರಗತಿಯ ವಿದ್ಯಾರ್ಥಿನಿಯಾದ ಕುಮಾರಿ ಆರಾಧನಾ ಸುಬೋಧ ರಾಬ ಬೆಂಗಳೂರಿನಲ್ಲಿ ನಡೆದ Art Cultural Education Enlight Foundation ವತಿಯಿಂದ ಆಯೋಜಿಸಿದ್ದ High Range Book of World ರೆಕಾರ್ಡ್ನಲ್ಲಿ ಭಾಗವಹಿಸಿ ಪ್ರಾಚೀನ ಕಾಲದ ಗಂಧರ್ವ ವಿದ್ಯಾ, ಈಗಿನ ಮೈಂಡ್ ಮಿರಾಕಲ್ ವಿದ್ಯೆಯನ್ನು ಗೋಕುಲಧಾಮ ಮಂಗಳೂರಿನ ಮಾತಾ ರೂಪಶ್ರೀ ಜಿ ಗುಡ್ಡದ ಅವರಲ್ಲಿ ತರಬೇತಿ ಪಡೆದು ಕಣ್ಮುಚ್ಚಿಕೊಂಡು ನಾಲ್ಕು ಬಣ್ಣಗಳ ವಿಂಗಡಣೆ ಹಾಗೂ ಚಿತ್ರಗಳಿಗೆ ಬಣ್ಣ ತುಂಬುವುದು ಮತ್ತು ಓದುವುದು ಬರೆಯುವುದನ್ನು ಕೇವಲ 6 ನಿಮಿಷದಲ್ಲಿ ಪೂರ್ಣಗೊಳಿಸುವ ಮೂಲಕ ಗಿನ್ನಿಸ್ ದಾಖಲೆ ಪಟ್ಟಿಯಲ್ಲಿ ಸೇರ್ಪಡೆಯಾಗಿದ್ದಾಳೆ. ಸಾಧನೆ ಮಾಡಿದ ವಿದ್ಯಾರ್ಥಿನಿಗೆ ಶಾಲೆಯ ಅಧ್ಯಕ್ಷರಾದ ಅವಿನಾಶ್ ಸಾಲಿಮನಿ, ಮುಖ್ಯೋಪಾಧ್ಯಾಯರಾದ ಸುನೀತಾ ರಾಬ್, ಮಹೇಶ ಅಚ್ಚಿನಗೌಡರ್, ಶಾಲೆಯ ಶಿಕ್ಷಕ ಶಿಕ್ಷಕಿಯರ ವರ್ಗ ಹಾಗೂ ಬಾಲಕರ ವೃಂದ ಈ ಸಂದರ್ಭದಲ್ಲಿ ಅಭಿನಂದನೆ ತಿಳಿಸಿದ್ದಾರೆ ಹಾಗೂ ಚಾಲಕರ ವೃಂದ ಕೂಡ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ತಿಳಿಸಿದರು. ವರದಿ ಮೀಡಿಯಾ ಹೆಡ್ ಎಸ್ ವಿ ಸಂಕನಗೌಡರ್.
Madam, please come forward.